ನಮಸ್ಕಾರ ಎಲ್ಲರಿಗೂ, School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೊಳ್ಬೇಕಂದ್ರೆ ನಾವು ಹಾಕೋ ನೆಕ್ಸ್ಟ್ ಪಾರ್ಟ್ ಟೂದೆಲ್ಲ ವಿಡಿಯೋಗಳನ್ನು ಹಾಕ್ತೀವಲ್ಲ, ಸೊ ಅದು ನಿಮಗೆ ಯೂಟ್ಯೂಬ್ ಮೇಲೆ ಫಸ್ಟ್ ಪೇಜ್ಗೆ ಫ್ರಂಟ್ ಪೇಜ್ ಮೇಲೆ ಬರುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿರಿ, ಆಯಿತಾ? ಸೊ ನಾವು ಇವತ್ತು ನೋಡ್ತಾ ಇದ್ದೀವಿ ಫಿಫ್ತ್ ಸ್ಟ್ಯಾಂಡರ್ಡ್ ರೇನ್ಬೋನಲ್ಲಿ ಸೆವೆಂತ್ ಯೂನಿಟ್ ಯಾವುದು? ಟ್ರೀಸ್. ಮೊದಲು ರೀಡಿಂಗ್ ಇದೆ, ಇದನ್ನೆಲ್ಲ ರೀಡ್ ಮಾಡಿ ಪ್ಯಾಸೇಜ್ ಕರೆಕ್ಟಾಗಿ, ಆಯಿತಾ? ಸೊ ಅದಾದಮೇಲೆ ಇಲ್ಲೊಂದು ಸ್ವಲ್ಪ ನಮ್ಮ ಪ್ಯಾಸೇಜ್ ಓದಾದ್ಮೇಲೆ ಒಂದೊಂದು ಒಂದಿಷ್ಟು ಕ್ವಶನ್ಸ್ಗಳಿವೆ, ಅವುಗಳನ್ನು ನೋಡೋಣ. First one, how are trees helpful to birds? Trees give shade, fruits and place to live for birds, ಆಯ್ತಾ? ಸೆಕೆಂಡ್ ಒನ್ ನೋಡಿ, why should we save trees? Give any two reasons. Trees are very helpful. Trees gives oxygen. Third one, write two words in the paragraph which describes trees. Kind and friendly, ಎರಡು ವರ್ಡ್ ಆಗುತ್ತೆ ಇದು. ಅದಾದ್ಮೇಲೆ ಫೋರ್ತ್ ಒನ್ ನೋಡಿ, trees give us the following. Shade ಅಂದರೆ ನೆರಳು, ಫ್ರೂಟ್ ಅಂದರೆ ಹಣ್ಣು ಹಂಪಲ, and fresh air. Fresh air ಅಂದರೆ ಪರಿಶುದ್ಧವಾದ ಗಾಳಿಯನ್ನು ಕೂಡ ಮರಗಳು ಕೊಡುತ್ತವೆ ಅಂತ ಫೋರ್ತ್ ಕ್ವಶನ್ದು ಅವ್ರು ಕೇಳಿರೋದು. ಫಿಫ್ತ್ ಒನ್ ನೋಡಿ ಏನಿದೆ, where do they reside or live? Example birds nest. ಅಂದ್ರೆ ಐದನೇ ಕ್ವಶನ್ ಮೀನಿಂಗ್ ಅಂದ್ರೆ ಇವು ಎಲ್ಲಿ ವಾಸಿಸುತ್ತವೆ? ಫಸ್ಟ್ ಒನ್ ಏನಿದೆ, ಬರ್ಡ್ಸ್. ಬರ್ಡ್ಸ್ ಅಂದ್ರೆ ಹಕ್ಕಿಗಳು. ಎಲ್ಲಿ? ನೆಸ್ಟ್ ಅಂದ್ರೆ ಗೂಡು, ಹಕ್ಕಿ ಗೂಡು, ಅಥವಾ ಲಯನ್ ಡೆನ್ ಅಲ್ಲಿ ಗುಹೆ. ಅದಾದ್ಮೇಲೆ ರ್ಯಾಟ್, ರ್ಯಾಟ್ ಹೋಲ್, ಇಲಿ ಬಿಲದಲ್ಲಿ ವಾಸಿಸುತ್ತದೆ. ಕೌ ಶೆಡ್ನಲ್ಲಿ, ಶಿಪ್ ಪೆನ್, ಸ್ನೇಕ್ ಅಂಥಿಲ್, ಆಯ್ತಾ? ಸೊ ಅದಾದ್ಮೇಲೆ ಬಿ ಏನಿದೆ, read the words in the circle and group them as naming words and action words. Write them under the headings naming words and action words. So ಇವಾಗ ಒಂದು ಸ್ವಲ್ಪ ವರ್ಡ್ಸ್ ಕೊಟ್ಟಿದ್ದಾರೆ, ಅವುಗಳನ್ನ ನಾವು ನೇಮಿಂಗ್ ವರ್ಡ್ಸ್ ಮತ್ತೆ ಆಕ್ಷನ್ ವರ್ಡ್ಗಳಲ್ಲಿ ಸೆಪರೇಟ್ ಮಾಡಬೇಕು. Naming words example apple. So ನಾನೇನ್ ಬರ್ತೀನಿ, earth worm, grandmother, butterfly, fish, birth, balloon, lion, rose, ಇವೆಲ್ಲ ಏನು ನೇಮಿಂಗ್ ವರ್ಡ್ಸ್. ಅದೇ ರೀತಿ ಆಕ್ಷನ್ ವರ್ಡ್ಸ್ ನೋಡಿ, example read, help, called, see, put, moves, teaches, run, sit, crawl. ಅದೇ ರೀತಿ ಸಿ ನೋಡಿ, add the describing word to the following naming words as shown, ಆಯ್ತಾ? Example handwriting, good handwriting ಅಂದ್ರೆ ಅವುಗಳನ್ನ ಮತ್ತೊಂದು ವರ್ಡ್ ಸೇರಿಸಿ ಬರಿಬೇಕು. Eyes, black eyes. First one sky. Sky ಹೇಗಿರುತ್ತೆ? Blue colour, so blue sky. Second one board. Board ಯಾವ ಕಲರ್ ಇರುತ್ತೆ? Black board. Third one tree, tall tree ಅಂದ್ರೆ ಉದ್ದವಾದ ಮರ. Fourth one flower, beautiful flower. Six fifth one mango, sweet mango. Sixth one food, tasty food. Seventh one milk, white milk. Eighth one cat, furry cat. ಆಯ್ತಾ? ಸೊ ಅದೇ ರೀತಿ ಡಿ ಏನಿದೆ, choose the correct word from those given in the box and name name the given fruit. ಅಂದ್ರೆ ಏನು, ಹಣ್ಣಿನ ಹೆಸರನ್ನ ಬರಿಬೇಕು. ಸೊ ಮೊದಲನೇದು ಯಾವ್ದು ಬರುತ್ತೆ? ಪಿಯರ್, ಆಯ್ತಾ? ಸೆಕೆಂಡ್ ಒನ್ ಎಲ್ಲ ನಿಮಗೆ ಗೊತ್ತಿದೆ, ಆಪಲ್ ಅಲ್ವಾ? ಥರ್ಡ್ ಒನ್ ಗುವಾ ಅಂದ್ರೆ ಪೇರಳೆ ಹಣ್ಣು, ಆಯ್ತಾ? ಅದೇ ರೀತಿ ನಾಲ್ಕನೇದು ನಿಮಗೆಲ್ಲ ಗೊತ್ತಿದೆ, ಬನಾನಾ. ಫಿಫ್ತ್ ಒನ್ ಆರೆಂಜ್, ಮೋಸಂಬಿ, ಆಯ್ತಾ? ಸೊ ಅದೇ ರೀತಿ ಸಿಕ್ಸ್ತ್ ಒನ್ ಇದು ನಿಮಗೆ ಗೊತ್ತಿದೆ, ಮ್ಯಾಂಗೋ, ಆಯ್ತಾ? ಸೊ ಇನ್ನೇನಿದೆ, E arrange the letters in the following to match with the pictures of vegetables given below. ಅಂದ್ರೆ ಉಲ್ಟಾ ಪಲ್ಟಾ ಕೊಟ್ಟಿದ್ದಾರೆ ಅಕ್ಷರಗಳನ್ನ, ನಾವು ಅದನ್ನ ಕರೆಕ್ಟ್ ಆಗಿ ಜೋಡಿಸಬೇಕು. ಮೊದಲನೇದು ಏನ್ ಕಾಣ್ತಾ ಇದೆ ನಿಮಗೆ? Tomato. So tomato. Second one cabbage. Third one cucumber. Fourth one carrot. Fifth one potato, ಆಯ್ತಾ? ಸೊ ಎಫ್ ಏನಿದೆ ನೋಡಿ, I use the following vegetables and fruits at home. Example, ನಿಮ್ಮ ಮನೆಯಲ್ಲಿ ಏನೇನು ತರಕಾರಿ ಇದೆಯಲ್ಲ ಅದನ್ನೆಲ್ಲ ಇಲ್ಲಿ ಬರಿಬೇಕು. ಸೊ ನೀವು ನಿಮ್ಮ ಮನೆಯಲ್ಲಿ ಯಾವ್ಯಾವ್ದು ಬರುತ್ತೆ ಅದನ್ನ ಬರೀರಿ. ಎಕ್ಸಾಂಪಲ್ ಬೀನ್ಸ್ ಕೊಟ್ಟಿದ್ದಾರೆ, ಕ್ಯಾರೋಟ್ಸ್ ಬರುತ್ತೆ, potatoes, cucumber, cabbage, radish, drumsticks, ladies finger, cauliflower, ಆಮೇಲೆ ಓನಿಯನ್, ಗಾರ್ಲಿಕ್, ಜಿಂಜರ್, ಆಯ್ತಾ? ಅದಾದ್ಮೇಲೆ ಜಿ ಏನಿದೆ, colour the following and write name of the colour in the space provided. ಅಂದ್ರೆ ಹಣ್ಣುಗಳಿಗೆ ಬಣ್ಣ ತುಂಬಿ ಆ ಬಣ್ಣದ ಹೆಸರನ್ನ ಕೆಳಗಡೆ ಬರೀರಿ ಅಂತ ಹೇಳಿದ್ದಾರೆ. ಮೊದಲನೇದೇನಿದೆ, ವಾಟರ್ ಮೆಲನ್ ಇದೆ. ಯಾವ ಕಲರ್ದಿದೆ? ಗ್ರೀನ್. ಹ್ಮ್ ಇಲ್ಲಿ ಬರ್ದಿದೆ ನೋಡಿ, ಆಯ್ತಾ? ಸೊ ಅದೇ ರೀತಿ ಸೆಕೆಂಡ್ ಒನ್ ಬನಾನಾ, ಯಾವ colour? Yellow colour. Third one leaf, green colour ಇರುತ್ತೆ. Fourth one guava, green colour. Mango yellow colour. ಅದಾದ್ಮೇಲೆ ಚೆರೀಸ್ ರೆಡ್ ಕಲರ್ ಇರುತ್ತೆ. ಅದೇ ರೀತಿ ಎಚ್ ನೋಡಿ ಏನಿದೆ, read the following aloud ಅಂದ್ರೆ ಜೋರಾಗಿ ಹೇಳಿ, and answer the questions given below, ಆಯ್ತಾ? I am an umbrella. So ಇವುಗಳನ್ನ ಕೊಟ್ಟಿದ್ದಾರೆ, ಅದನ್ನ ಓದ್ಕೊಳ್ಳಿ. ಅದಾದ್ಮೇಲೆ ಕ್ವಶನ್ಸ್ ಏನಿದೆ, one, who is who is the I in the above poem? I ಅಂದ್ರೆ ಯಾರು ಅಂತ ಕೇಳಿದ್ದಾರೆ. I is an umbrella. I ಅಂದ್ರೆ ಯಾರಲ್ಲಿ? ಅಂಬ್ರೆಲ್ಲಾ ಇರುತ್ತೆ. Second one, how can the I in the poem help you? ಅಂದ್ರೆ ಐ ನಿಮ್ಗೆ ಹೇಗೆ ಹೆಲ್ಪ್ ಮಾಡುತ್ತೆ? ಅಂಬ್ರೆಲ್ಲಾ ಅಂದ್ರೆ ಛತ್ರಿ, ಅದು ಹೇಗೆ ಹೆಲ್ಪ್ ಮಾಡುತ್ತೆ ಅಂತ ಕೇಳಿದ್ದಾರೆ. I protect you from the rain. Third one, how am I When I help you, I am open when I help you. ಅಂದ್ರೆ ಛತ್ರಿನ ಓಪನ್ ಮಾಡಿದಾಗ ಮಳೆಯಿಂದ ನೀವು ಬಚಾವಾಗಬಹುದು, ತಿಳಿತಲ್ವಾ? I am open ಅಂದ್ರೆ ಓಪನ್ ಆದಾಗ when I help you. ನಾಲ್ಕನೇದು ನೋಡಿ ಏನಿದೆ, when does I comfort you? I comfort you when it is very hot outside. ಅಂದ್ರೆ ಬಿಸಿಲಲ್ಲೂ ಕೂಡ ಅದು ನಿಮಗೆ ಕಂಫರ್ಟ್ ಝೋನ್ಗೆ ಅಂದ್ರೆ ನೆರಳಲ್ಲಿ ಹೋಗಬಹುದು ಛತ್ರಿ ಹಿಡ್ಕೊಂಡು. ಅಂದ್ರೆ ಬಿಸಿಲು ತುಂಬಾ ಬಿಸಿಲಿದ್ರೆ ಛತ್ರಿ ಹಿಡ್ಕೊಂಡು ಹೋಗಬಹುದು. ಫಿಫ್ತ್ ಒನ್ ನೋಡಿ, write the opposite word. Open, close, ಕರೆಕ್ಟಾ? ಕಂಫರ್ಟ್, ಡಿಸ್ಕಂಫರ್ಟ್. ಸೊ ಇದು ಫಿಫ್ತ್ ಒನ್. ಸೊ ಅದೇ ರೀತಿ ನೀವು ಇಲ್ಲಿ ನೋಡಬಹುದು, ಮುಂದೆ ಐ ಬಂತು. Choose the correct word and write in the blank. ಇಲ್ಲಿ ಬ್ರಾಕೆಟ್ ನಲ್ಲಿ ಮೂರ್ ಮೂರ್ ವರ್ಡ್ ಕೊಟ್ಟಿದ್ದಾರೆ. ಸೊ ಒಂದದರಲ್ಲಿ ಕರೆಕ್ಟ್ ಆಗಿದೆ, ಅದನ್ನ ನಾವು ಬಿಟ್ಟ ಸ್ಥಳದಲ್ಲಿ ತುಂಬಬೇಕು. First one, the man will chop down the tree. Second one, next year I will be in sixth standard. Third one, a tree is growing. Fourth one, a frog can jump. J ಏನಿದೆ, rearrange the jumbled letters into words. ಅಂದ್ರೆ ಅವರು ಉಲ್ಟಾ ಪಲ್ಟಾ ಮಾಡಿ ಕೊಟ್ಟಿದ್ದಾರೆ, ಅಕ್ಷರಗಳನ್ನ ಹಿಂದೆ ಮುಂದೆ ಕೊಟ್ಟಿದ್ದಾರೆ. ಸೊ ನಾವು ಅದನ್ನ ಕರೆಕ್ಟ್ ಆರ್ಡರ್ ನಲ್ಲಿ ಬರಿಬೇಕು. ಮೊದಲನೇದು hair, second one spoon, third one ship, fourth one comb, fifth one brush, sixth one dance. ಅದೇ ರೀತಿ ಕೆ ನೋಡಿ ಏನಿದೆ, rearrange the letters to form words matching with the given pictures. Kobo book, ಆಯ್ತಾ, ರಿವರ್, ಅದಾದ್ಮೇಲೆ ವೀಲ್, ಅದಾದ್ಮೇಲೆ ನೆಸ್ಟ್, ಅದಾದ್ಮೇಲೆ ಎಗ್, ಅದಾದ್ಮೇಲೆ ಮನಿ. ಅದೇ ರೀತಿ ಎಲ್ ನೋಡಬಹುದು ಏನಿದೆ, fill in the missing letter, ಆಯ್ತಾ, ಮಿಸ್ಸಿಂಗ್ ಲೆಟರ್ಸ್ ಇವೆ, ಫಿಲ್ ಮಾಡಿ. ಫಸ್ಟ್ ಒನ್ ಗೋವಾ, ಆಮೇಲೆ second one village, third one market, fourth one monkey, ಆಯ್ತಲ್ವಾ? ಸೊ ಅದೇ ರೀತಿ ಇನ್ನು ಎಂ ನೋಡಿ ಏನಿದೆ, ರೈಟ್ ರೈಮಿಂಗ್ ವರ್ಡ್ಸ್ ಅಂತ ಇದೆ. Example pin, bin, sin, tin, rin, fin, kin, win. ಅದಾದ್ಮೇಲೆ call, ball, hall, mall, fall, tall, wall, bat, cat, rat, bat, pat, mat, sat, fat. ಅದೇ ರೀತಿ ಮೂರನೇದು ಪ್ಯಾನ್ ಕೊಟ್ಟಿದ್ದಾರೆ. Pan, can, ban, tan, man, fan, ran, fan, ಆಯ್ತಾ? ಸೊ ಇನ್ನು ಎನ್ ನೋಡಿ ಏನಿದೆ, draw a ring around the correct word and fill in the blanks. Here is a fish. ಫಿಶ್ಗೆ ಏನ್ ಮಾಡಿ ಒಂದು ರೌಂಡ್ ಹಾಕಿ, ಆಯ್ತಲ್ವಾ? I eat with a fork, fork, fork ಅಲ್ಲ fork. A duck has a big feet, feet, ಆಯ್ತಾ? ಸೊ ಅದೇ ರೀತಿ see the bird fly, sky ಅಲ್ಲ ಫ್ಲೈ. ಅದೇ ರೀತಿ a house is on the top of hill.
Hill. ಅದೇ ರೀತಿ here is a fan, fan ಮನೆಯಲ್ಲಿರುತ್ತಲ್ಲ fan ಅದು. ಸೊ ಅದೇ ರೀತಿ ಇನ್ನು ಓ ಏನಿದೆ, read the words are given in the box. ಅಂದ್ರೆ ಇವುಗಳನ್ನ ರೀಡ್ ಮಾಡಿ ಅದಾದ್ಮೇಲೆ ಬಾಕ್ಸ್ ಎ ಕೊಟ್ಟಿದ್ದಾರೆ, ಬಾಕ್ಸ್ ಬಿ ಕೊಟ್ಟಿದ್ದಾರೆ. ಬಾಕ್ಸ್ ಎ ನಲ್ಲಿ ಇಂತಿಷ್ಟು ವರ್ಡ್ ಕೊಟ್ಟಿದ್ದಾರೆ, ಅವುಗಳನ್ನ ನಾವಿಲ್ಲಿ ಹುಡುಕಿ ಬರೆದು ಅವುಗಳ ಅಪೋಸಿಟ್ ವರ್ಡ್ಗಳನ್ನ ಕೂಡ ಬರಿಬೇಕು, ಆಯ್ತಾ? ಸೊ ನಾನಿಲ್ಲಿ ಮೊದಲು ಅಪೋಸಿಟ್ ವರ್ಡ್ ಓದ್ತೀನಿ. Thick, thin, far, near, wrong, right, beautiful, ugly, strong, weak, cruel, kind, fast, slow, finish, start. So ಇವೇ ವರ್ಡ್ಗಳನ್ನ ಇಲ್ಲಿ ನಾವು ಬಾಕ್ಸ್ ಹಾಕಿದೀವಲ್ಲ, ಸೊ ಬಾಕ್ಸ್ ಬಿ ನಲ್ಲಿ ಅವುಗಳನ್ನ ಬಾಕ್ಸ್ ಮಾಡಬೇಕು, ಹುಡುಕಬೇಕು ಅವುಗಳನ್ನ. ಅದೇ ರೀತಿ ಇನ್ನು ಪಿ ಏನಿದೆ, complete the phrases and sentences given below. You can select words from the cloud below. ಅಂದ್ರೆ ಈ ಕ್ಲೌಡ್ ನಲ್ಲಿ ಅಂದ್ರೆ ಮೋಡದಲ್ಲಿ ಒಂದಿಷ್ಟು ವರ್ಡ್ಗಳನ್ನ ಕೊಟ್ಟಿದ್ದಾರೆ, ಅವುಗಳನ್ನ ಕರೆಕ್ಟ್ ಆಗಿ ಇಲ್ಲಿ ಯೂಸ್ ಮಾಡಬೇಕು. First one, he drives carefully. I speak to my parents politely. I reached home safely. She solved the problem easily. We come to school slowly. I sit in the library quietly. I played with my friends happily. I speak to my teachers softly. ಆಯ್ತಲ್ವಾ? ಸೊ ಅದೇ ರೀತಿ ಇನ್ನು ಕ್ಯೂ ನೋಡ್ಬೋದು. ಕ್ಯೂ ಏನಿದೆ, read the following statement and frame questions. Use the clues given in the brackets ಅಂತ ಇದೆ, ಆಯ್ತಲ್ವಾ? ಸೊ ಎಕ್ಸಾಂಪಲ್ ಇಲ್ಲಿದೆ, ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಅದೇ ರೀತಿ ನಾವು ಕ್ವಶನ್ನ ಮಾಡಬೇಕು. First one, this is a book, whose this book is, ಆಯ್ತಾ? This this book is mine, whose this book is. Second one, I like blue colour, what colour do you like? Third one, when do you celebrate Vana Mahotsava? Fourth one, why does Ramu like cow? Fifth one, who is your favourite batsman? Sixth one, where does Megha go every day? ಆಯ್ತಾ? ಸೊ ಆರ್ ನೋಡಿ, write your biodata details about yourself. ಅಂದ್ರೆ ನಿಮ್ ಬಯೋಡೇಟಾ ಬಗ್ಗೆ ಇಲ್ಲಿ ಬರಿಬಹುದು. I am a boy, my name is Aniket, I am ten years old. ನಿಮ್ಮ ಹೆಸರು ಬರೀರಿ, ನೀವು ಬಾಯ್ ಇದ್ದಿರೋ ಅಥವಾ ಗರ್ಲ್ ಇದ್ದೀರಾ ಅದನ್ನ ಬರೀರಿ, ನಿಮ್ಮ ವಯಸ್ಸು ಬರೀರಿ. I study in class five, ಕರೆಕ್ಟಾ? ನೀವು ಫಿಫ್ತ್ ಕ್ಲಾಸ್ ಅಲ್ಲಿ ಇದ್ರೆ ಮಾತ್ರ, ಯಾಕಂದ್ರೆ ನಾವು ನಾವು ಫಿಫ್ತ್ ಕ್ಲಾಸ್ ರೇನ್ಬೋನೇ ಸ್ಟಡಿ ಮಾಡ್ತಾ ಇದೀವಿ ಅಂದಮೇಲೆ ಫಿಫ್ತ್ ಕ್ಲಾಸ್ ಇರುತ್ತೆ. The name of my school is K B S Belagavi. My favourite subject is English. My hobby is cycling. My favourite colour is blue. I play indoor games. I live in Belagavi, Karnataka.
ಅದೇ ರೀತಿ ಎಸ್ ನೋಡಿ. Look at the first sentence, complete the other phrases using suitable adjectives adjectives. Use as many adjectives as you can. Okay. First one, as soft, colorful, beautiful as a flower. Second one, as cold as ice, as white as milk. Fourth one, as slow as snail, as black as coal, as tiny as a mouse, as blind as a bat, as timid as a rabbit, as proud as a lion, as clever as a fox. ಆಯ್ತಲ್ವಾ? ಸೊ ಹತ್ತಾಯ್ತು. ಇನ್ನು ಟಿ ನೋಡಿ ಏನಿದೆ? Which of the following words or phrases are related to achieving or success, achieving success in life? Color them. Preserve, correct. Give up, ಇಲ್ಲ, ಬರಲ್ಲ. Work hard, yes. Be lazy, no. Be active, correct. Lose hope, wrong. Aim high, correct. Be positive, correct. Never try, wrong. Take help from others, right. Be confident, correct. ಆಯ್ತಾ? ಸೊ ಇಲ್ಲಿಗೆ ನಿಮ್ಮ ಯಾವುದು ಸೆವೆಂತ್ ಯೂನಿಟ್ ಮುಗೀತು. ಯಾವ್ದು ಯಾವುದರಲ್ಲಿ? ಫಿಫ್ತ್ ರ್ಯಾಂಬೋನಲ್ಲಿ. ಸೆವೆಂತ್ ಯೂನಿಟ್ ಯಾವುದಿತ್ತು? ಟ್ರೀಸ್ ಇತ್ತಲ್ವಾ? ಸೊ ಆ ಯೂನಿಟ್ ಮುಗಿದಿದೆ. ಅದಕ್ಕೋಸ್ಕರ ನೀವೇನ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯ್ತಾ? ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿ, SUBSCRIBE ಕೂಡ ಮಾಡಿರಿ, ಆಯ್ತಲ್ವಾ? ಸೊ ಅದೇ ರೀತಿ ನಾವು ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಯಾವ ಪಾಠ ನೋಡೋಣ? ಸಾರಿ, ಯಾವುದಿದೆ? ಮೈಕ್ರೋ ಟೆಸ್ಟ್ ಫೈವ್ ಇದೆ. ನೆಕ್ಸ್ಟ್ ಕ್ಲಾಸಲ್ಲಿ ಮೈಕ್ರೋ ಟೆಸ್ಟ್ ಫೈವ್ ಅನ್ನ ನೋಡೋಣ. ಅದಕ್ಕೋಸ್ಕರ ನೆಕ್ಸ್ಟ್ ಕ್ಲಾಸ್ ಇದನ್ನ ವಿಡಿಯೋ ಹಾಕಿದ ಮೇಲೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ನೋಟಿಫಿಕೇಶನ್ ಬರಬೇಕಂದ್ರೆ ನೀವು ಸಬ್ಸ್ಕ್ರೈಬ್ ಖಂಡಿತ ಮಾಡ್ಕೊಳ್ಳಿ. ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.